ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो।
ನಮಸ್ತೆ ಎಲ್ಲರಿಗೂ. ಬನ್ನಿ, ಗುರುಗಳು ಏನು ಹೇಳ್ತಾರೆ ಅಂತ ನೋಡೋಣ. It's a general reading. Take what resonate with you, leave the rest behind. So ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. Recognise the reality behind the mask. Baba will give his devotee what they want to in the hope that they will begin to want what you want to give them. So ಬಹಳಷ್ಟು ವಿಚಾರಗಳಿದೆ ಇಲ್ಲಿ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು, ತಿಳಿಸ್ಕೊಡ್ತಾ ಇರುವಂಥದ್ದು ಅಥವಾ ಮುಂದೆ ಎಚ್ಚರಿಕೆ ವಹಿಸ್ಬೇಕಾಗಿರುವಂಥ ವಿಚಾರಗಳ ಬಗ್ಗೆ. ನಿಮ್ಗೇನ್ ಬೇಕೋ, ಯಾವ ಭರವಸೆ ಬೇಕೋ, ಯಾವೊಂದು ಹೊಸ ರೀತಿಯಲ್ಲಿ ನಿಮ್ ಜೀವನ ಶುರು ಮಾಡೋದಕ್ಕೆ ಏನೇನ್ ಅಗತ್ಯ ಇದೆಯೋ ಎಲ್ಲಾನು ಕೇಳ್ಕೊಳ್ಳಿ, ಕೊಡ್ತಾರೆ. ಒಂದು ಸ್ಪಿರಿಚುವಲ್ ಟೀಚರ್ ತರ ಗುರುಗಳು ನಿಮ್ಗೆ ಮಾರ್ಗದರ್ಶನ ಮಾಡ್ಕೊಂಡಿರ್ತಾರೆ. ಇಬ್ರು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ತುಂಬಾ ತೊಂದ್ರೆನ ಮಾಡ್ತಿದ್ದಾರೆ, ತುಂಬಾ ಮುಖವಾಡನ ಹಾಕೊಂಡಿದ್ದಾರೆ. ಇಂಥವ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಂಡ ಮೇಲೆ ಹೇಗೆ ನೀವು ನಿಮ್ಮನ್ನ ಕಂಟ್ರೋಲ್ ಮಾಡ್ಕೊಳ್ತೀರಾ, ಇದು ಕೂಡ ಮುಖ್ಯ. ಜೊತೆಗೆ ಇಬ್ರು ಇವಾಗ ಸರೆಂಡರ್ ಆಗ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಗುರುಗಳ ಆಶೀರ್ವಾದ ಕೂಡ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಗುರುಗಳ ದರ್ಶನಕ್ಕೆ ಕೂಡ ಹೋಗುವಂತ ಸಾಧ್ಯತೆ ಇದೆ. ಸಮಥಿಂಗ್ ಯಾರೋ ಇಬ್ರು ಸರೆಂಡರ್ ಆಗ್ತಾರೆ ಕೋರ್ಟಿಗೆ ಅಥವಾ ಪೊಲೀಸ್ ವಿಚಾರಕ್ಕೆ ಸರೆಂಡರ್ ಆಗ್ತಾರೆ ಅನ್ನುವಂಥದ್ದು ಇದೆ. ಯಾವ ವಿಚಾರ ಅಂತ ಗೊತ್ತಿಲ್ಲ. ಜೊತೆಗೆ ವಿಕೃತ ಕಾಮಿಗಳು ಅಥವಾ ವಿಕೃತ ಮನಸ್ಸಿನವರು ಕೂಡ ಗುರುಗಳ ಆಜ್ಞೆಯ ಮೇರೆಗೆ ಹೋಗಿ ಸರೆಂಡರ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಹಿಡನ್ ಮೆಸೇಜಸ್ ಅಂತ ನಂಗೆ ಅನ್ನಿಸ್ತಾ ಇದೆ. ಆ ಥರದ್ದೇನೋ ಇಲ್ಲಿ ಇದೆ. ಜೊತೆಗೆ ಭರವಸೆನ ಕಳ್ಕೊಂಬೇಡಿ. ನಿಮ್ಗೆ ಏನ್ ಬೇಕೋ ಗುರುಗಳು ಕೊಡ್ತಾರೆ. ಒಂದು ಮಾರ್ಗದರ್ಶನ ಆಗಿರ್ಲಿ ಅಥವಾ ಬೇರೆ ಏನೇ ಆಗಿರ್ಲಿ ನಿಮ್ಗೆ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ನೀವು ಬೇರೆಯವ್ರ ಮುಂದೆ ತಲೆ ತಗ್ಗಿಸ್ಬೇಡಿ. ಸೊ ಏನೇ ಇದ್ರೂ ಗುರುಗಳ ಮುಂದೆ ಹೋಗಿ ತಲೆ ತಗ್ಸಿ ಅವರಲ್ಲಿ ಶರಣಾಗತಿನ ಕೇಳಿ. ಶತ್ರುಗಳು ಎಷ್ಟೇ ಅಟ್ಟಹಾಸ ಮಾಡಿದ್ರು, ಎಷ್ಟೇ ಸಮಸ್ಯೆ ಮಾಡಿದ್ರು ನಿಮ್ಗೆ ಗುರುಗಳ ರಕ್ಷಣೆ ಇದೆ. ಗುರುಗಳ ಮಾರ್ಗದರ್ಶನನ ಪಡಿದಿರ ಯಾವುದೇ ಕೆಲ್ಸನ ಮಾಡಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ ಜೀವನ ಬದಲಾವಣೆ ಆಗ್ತಾ ಇದೆ. ಜೊತೆಗೆ ನಿಮ್ಮ ಬೌಂಡ್ರೀಸ್ ಅನ್ನ ಹೈ ಅಲರ್ಟ್ ಅಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಮಥಿಂಗ್ ರಾಜಕೀಯವಾಗಿ ಮತ್ತೆ ನಮ್ಮ ದೇಶದ ಗಡಿ ಭದ್ರತೆ ಬಗ್ಗೆ ಹೆಚ್ಚಿನ ಗಮನನ ವಹಿಸ್ಬೇಕು ಅನ್ನುವಂಥದ್ದು ಇದೆ.
ಗಡಿಯಲ್ಲಿ ಒಂದಷ್ಟು ಅವಘಡಗಳು ಮಾಡುವಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅನ್ನುವಂಥದ್ದು ಇದೆ. ಈ ಸತಿ ದೊಡ್ಡ ಮಟ್ಟದಲ್ಲೇ ಶಬ್ದ ಮಾಡ್ತಾರೆ. ಗಡಿ ಭಾಗಗಳಲ್ಲಿ ಎಚ್ಚರಿಕೆ ಅತಿ ಅಗತ್ಯವಾಗಿ ಬೇಕಾಗಿದೆ ಅನ್ನುವಂಥದ್ದು ಇದೆ. ಜೊತೆಗೆ ಡಿವೈನ್ ಮೆಸೇಜ್ ಕೂಡ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಇಪ್ಪತ್ತೇಳರಿಂದ ಎಪ್ಪತ್ತೆರಡು ಸ್ಥಳಗಳನ್ನ ಟಾರ್ಗೆಟ್ ಮಾಡಿದ್ದಾರೆ. ಅಂಥ ಸ್ಥಳಗಳಲ್ಲಿ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥದ್ದು ಇದೆ. ಸೊ ಯಾರು ಯಾರ ಜೊತೆ ಯಾವ ಗಡಿ ಭಾಗನ ಹಂಚ್ಕೊಳ್ಬೇಕು ಅಥವಾ ಯಾವ ಒಂದು ಲೈಕ್ ಹೇಗಿದೆ ಅಂದರೆ ಗಡಿನಾಡುಗಳು ಇದೆ ಅಲ್ಲ, ಸೊ ಅಲ್ಲಿ ಒಂದೊಂದು ದೇಶಕ್ಕೆ ಸಂಬಂಧಪಟ್ಟಂಗೆ, ಒಂದೊಂದು ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ ಇಡೀ ಭೂಪಟದ ಮ್ಯಾಪೇ ಬದಲಾಗುವಂಥ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಅದರಲ್ಲಿ ಒಂದಷ್ಟು ಸಮಸ್ಯೆನ ಮಾಡ್ತಾರೆ, ಅದರಿಂದ ಒಂದಷ್ಟು ಗೊಂದಲಗಳು ಉಂಟಾಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಗಡಿ ಭಾಗದ ಚಿತ್ರಣ ಅಥವಾ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂಥ ಭೂಪಟ ಏನಿತ್ತು, ಈ ಥರ ಭೂಪಟಗಳು ವಿಚಿತ್ರ ವಿಚಿತ್ರವಾಗಿ ಬದಲಾಗ್ತಾ ಹೋಗ್ತವೆ. ಇದನ್ನೆಲ್ಲ ಸರಿಪಡಿಸೋದಕ್ಕೆ ಒಂದೊಳ್ಳೆ ಮಾರ್ಗದರ್ಶಕದ ಮಾರ್ಗದರ್ಶನದಲ್ಲಿ ಮತ್ತೊಮ್ಮೆ ಉತ್ತಮ ನಾಯಕತ್ವದಲ್ಲಿ ನಮ್ಮ ಮಾ ಬಹು ಮುಖ್ಯವಾದಂಥ ವ್ಯಕ್ತಿ ಏನಿದ್ದಾರೆ, ಸೊ ಅವರು ನಿಂತ್ಕೊಂಡು ಇದನ್ನ ಸರಿಪಡಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದಷ್ಟು ಜನರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಎಚ್ಚರಿಕೆಯನ್ನ ಹಾಕ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ರಕ್ಷಾ ಕವಚನ ಹಾಕ್ಕೊಳ್ಳಿ, ಒಂದಷ್ಟು ಪ್ರೊಟೆಕ್ಟೆಡ್ ಪ್ರೊಟೆಕ್ಷನ್ ಅಗತ್ಯ ಇದೆ, ಅದನ್ನ ಮಾಡ್ಕೊಳ್ಳಿ. ಒಂದ್ ರೀತಿ ಬೇಲಿ ಹಾಕ್ಕೊಳ್ಳಿ ಅನ್ನುವಂಥ ರೀತಿಲೂ ಕೂಡ ಇದೆ. ಸೊ ನಿಮ್ದೇನಾದ್ರೂ ಹೊಲ ಗದ್ದೆ ಸಮಥಿಂಗ್ ಈ ತರ ಇದ್ರೆ ಅದಕ್ಕೆ ಬೇಲಿ ಹಾಕೊಳ್ಳಿ. ಒಟ್ನಲ್ಲಿ you need some kind of protection ಅನ್ನುವಂಥದ್ದು ಇದೆ. ಪ್ರಾಪರ್ ಒಂದು ಔಟ್ಲುಕ್ ಬೇಕು. ಇದಿಷ್ಟು ಜಾಗ ನಮ್ದು, ಇದಿಷ್ಟು ರಾಜ್ಯ ನಮ್ದು, ಇದಿಷ್ಟು ದೇಶ ನಮ್ದು, ಈ ಥರದ ಸಮಥಿಂಗ್ ಏನೋ ಸಮಸ್ಯೆ ಕಾಣಿಸ್ತಾ ಇದೆ, ಬಟ್ ಪರಿಹಾರ ಮಾಡ್ಕೊಳ್ಬಹುದು ಸುಲಭವಾಗಿ ಅನ್ನುವಂಥದ್ದು ಇದೆ. ದೊಡ್ಡ ಮಟ್ಟದ ಚಂಡಮಾರುತ ಬರೋದ್ರಲ್ಲಿ ಇದೆ ಅಂತ ಹೇಳ್ತಾ ಇದೆ. ಜೊತೆಗೆ ಸದ್ಯಕ್ಕೆ ವಿದೇಶ ಪ್ರಯಾಣ ಮಾಡಬೇಕು ಅನ್ಕೊಂಡಿದ್ರೆ, ವಿದೇಶಕ್ಕೆ ಯಾತ್ರೆ ಹೋಗ್ಬೇಕು ಅನ್ಕೊಂಡಿದ್ರೆ ಸೊ ಅದು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ವಿದೇಶದಲ್ಲಿರೋರು ಸ್ವದೇಶಕ್ಕೆ ಬರ್ತಾರೆ. ಇದರಲ್ಲಿ ತುಂಬಾ ಅಡ್ವಾಂಟೇಜ್ ಭಾರತಕ್ಕೆ ಮಾಡಿಕೊಡಬಹುದು ಅವರು ಮನ್ಸು ಮಾಡಿದ್ರೆ. ಯಾಕೆಂದ್ರೆ ವಿದೇಶದಲ್ಲಿ ಮನ್ಸಿಟ್ಟು ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನ್ ದುಡಿತಾ ಇದ್ರು ಅದನ್ನ ಭಾರತದಲ್ಲೇ ಮನ್ಸಿಟ್ಟು ನನ್ನ ದೇಶ ನನ್ನ ಜನ ಅಂತ ದುಡಿದಿದ್ದೆ ಆದ್ರೆ ಭಾರತ ಅದನ್ನ ಮೀರಿಸಿದಂಥ ರೀತಿಲಿ ಬೆಳೆಯುತ್ತೆ. ಜೊತೆಗೆ ಈ
ಸೊ ಸಾಕಷ್ಟು ಬದಲಾವಣೆನ ನೀವು ನಿರೀಕ್ಷೆ ಮಾಡಬಹುದು ಅನ್ನುವಂಥದ್ದು ಇದೆ. ಜೊತೆಗೆ
ರಕ್ಷಾ ಕವಚನ ನಿಮ್ಮ ಮನೆಗೂ ಕೂಡ ಹಾಕ್ಕೊಳ್ಳಿ. ನೀವೆಲ್ಲಿದ್ದೀರೋ ಅದೇ ನಿಮ್ಮ ಮನೆ ಅಂತ ಖುಷಿಯಾಗಿ ಇರಿ. The world is your home, be happy wherever you are ಅಂತ ಹೇಳ್ತಾ ಇದ್ದಾರೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರು, ಎಲ್ಲೇ ನೀವಿದ್ರು ನೀವು ಖುಷಿಯಾಗಿರಿ. ಯಾಕೆ ಅಂದ್ರೆ ನಿಮ್ಗೆ ಜಗತ್ತೇ ಮನೆ ಅನ್ಕೊಂಡ್ ಇರಿ ಅಂತ. The power of ಊದಿ ಅಂತ ಹೇಳ್ತಿದ್ದಾರೆ. ಸೊ ಊದಿ is all powerful, its power can not be describe by words. So ಯಾವುದೇ ಒಂದು ಪದಗಳಿಂದ ವಿಭೂತಿಯನ್ನ ವರ್ಣನೆ ಮಾಡಲಿಕ್ಕೆ ಆಗಲ್ಲ, ವರ್ಣನೆ ಮಾಡ್ಲಿಕ್ಕೆ ಆಗೋದಿಲ್ಲ. ವಿಭೂತಿಗೆ ತುಂಬಾ ಶಕ್ತಿ ಇದೆ. ಹಾಗಾಗಿ ದಿನಾಗ್ಲೂ ವಿಭೂತಿ ಧಾರಣೆ ಮಾಡಿ ಅನ್ನುವಂಥದ್ದು ಇದೆ. ಇದರಿಂದ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಆರೋಗ್ಯದ ಸಮಸ್ಯೆ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. The protector, so ನಿಮ್ಮ ಗುರುಗಳಿಂದ ನಿಮ್ಗೆ ರಕ್ಷೆ ಇದೆ. ಯಾವುದೇ ರೀತಿಯ ಭಯ ಬೇಡ, ನಿಮ್ಗೆ ರಕ್ಷಣೆ ಅನ್ನೋದು ಇದೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಬಹಳಷ್ಟು ಜನರು ಬಹಳಷ್ಟು ಪಾಠ ಕಲಿಸಿರ್ತಾರೆ, ಕಲಿಸ್ತಾ ಇರ್ತಾರೆ. ಸೊ ಜನಗಳಲ್ಲಿ ಎಲ್ಲರಲ್ಲೊಂದಾಗು ಮಂಕುತಿಮ್ಮ ಅನ್ನುವಂಥ ರೀತಿಯಲ್ಲಿ ಯಾವ ರೀತಿ ನೀವು ಒಂದಾಗಿ ಇರ್ತೀರಾ ಅಥವಾ ಹೇಗೆ ವಿಭಿನ್ನತೆಯಲ್ಲಿ ಏಕತೆಯನ್ನ ಹುಡ್ಕೊಳ್ತೀರಾ, ಅದು ನಿಮ್ಗೆ ಬಿಟ್ಟಂತ ವಿಚಾರ. ಜೊತೆಗೆ ಅಕ್ಕಪಕ್ಕದವರಿಂದ ನಿಮ್ಮ ಜೀವನದಲ್ಲಿ ಯಾರ್ಯಾರು ಇದ್ದಾರೆ, ಯಾರ್ಯಾರಿಂದ ಏನೇನ್ ಪಾಠ ಕಲಿಬಹುದು, ಏನೇನ್ ಅಳವಡಿಸ್ಕೊಳ್ಬಹುದು, ಏನೇನು let go ಮಾಡಬಹುದು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಈ ಜಾತಿ ರಾಜಕೀಯ ಏನ್ ಮಾಡ್ತಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ಬಹುದೊಡ್ಡ ಆ ಅಪಾಯನ ಎಬ್ಬ ಎದುರಿಸ್ಬೇಕಾಗತ್ತೆ, ಎಬ್ಬರಿಸ್ತಾರೆ ಅಪಾಯನ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ವಿವಿಧತೆಯಲ್ಲಿ ಏಕತೆ. ಜನಗಳು ಬಹಳಷ್ಟು ಜನ ನಿಮ್ಗೆ ಪಾಠ ಕಲಿಸಿ ಹೋಗ್ತಾ ಇದ್ದಾರೆ. ಕಲಿಸಿ ಹೋದಂತ ಪಾಠನ ಎಷ್ಟು ಅಳವಡಿಸ್ಕೊಂಡಿದ್ದೀರಾ, ಇದನ್ನ ನೀವು ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಕ್ರಶ್ ನೆಗೆಟಿವಿಟಿ ಅಂತ ಹೇಳ್ತಾ ಇದ್ದಾರೆ. Do not allow negativity negative thoughts to live in your mind. Believe in Baba and be positive. Positive ಆಗಿ ಯೋಚನೆ ಮಾಡಿ. ಇವಾಗ ಒಂದು ಲೋಟದಲ್ಲಿ ಅರ್ಧ ನೀರಿದೆ, ಅರ್ಧ ಖಾಲಿ ಇದೆ ಅನ್ನೋದ್ಕಿಂತ ಅರ್ಧ ನೀರಿದೆ ಅಂತಾದ್ರೂ ಯೋಚನೆ ಮಾಡಿ, ಇಲ್ಲ ಬರೀ ಅರ್ಧನೇ ನೀರಿದೆ ಅಂತ ಆದ್ರೂ ಯೋಚನೆ ಮಾಡಿ, ಅಥವಾ ಅರ್ಧ ನೀರು ಖಾಲಿ ಆಗೋಗಿದೆ ಅಂತ ಯೋಚನೆ ಮಾಡಿ, ಅಥವಾ ನೀರ್ ಸ್ವಲ್ಪನೇ ಇದೆ ಅಂತಾದ್ರೂ ಯೋಚನೆ ಮಾಡಿ. ಸೊ ನಂಗೆ ಅನ್ಸೋ ಪ್ರಕಾರ ಈ ಖಾಲಿ ಅರ್ಧ ತುಂಬಿರುವಂಥ ಲೋಟ ನಮ್ಮ ಕರ್ಮ ಫಲಗಳನ್ನ ಹೇಳ್ತಾ ಇದೆ ಅಂತ ಹೇಳ್ತಾ ಇದೆ. ನಮ್ಮ ಶತ್ರುಗಳು ಯಾವಾಗ ನಾಶ ಆಗ್ತಾರೆ ಅಂದ್ರೆ ಪಾಪದ ಕೊಡ ತುಂಬಿದಾಗ ಅಂತ ಈ ಕಾರ್ಡು ಹೇಳ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ. ಜೊತೆಗೆ ನಾವು ಯಾವಾಗ ಸರಿ ಹೋಗ್ತೀವಿ ಅಂದ್ರೆ ಇನ್ನೊಂಚೂರು ಪುಣ್ಯ ಫಲ ಹೆಚ್ಚಾದಾಗ ಅಂತ ಅನ್ನಿಸ್ತಾ ಇದೆ. ಸೊ ಪಾಪ ಪುಣ್ಯ ಎರಡು ಬ್ಯಾಲೆನ್ಸ್ ಅಲ್ಲಿ ಇದೆ. ಸೊ ಕರ್ಮಣ್ಯೇವಾಧಿಕಾರಸ್ಯೆ ಮಾ ಫಲೇಶು ಸರ್ವದ. ನಮ್ಮ ಪಾಪ ಕರ್ಮಗಳನ್ನ ನೆಗೆಟಿವಿಟಿ ಇರಲಿ, ಪಾಸಿಟಿವಿಟಿ ಇರಲಿ, ಯಾವುದನ್ನ ತುಂಬಿಸಿ ಇಟ್ಕೊಳ್ತೀವೋ ಅದನ್ನ ನಾವೇ ಯೋಚನೆ ಮಾಡಬೇಕು ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಬಿ ಕಂಟೆಂಟ್ ಅಂತ ಇದೆ, ಕಂಟೆಂಟ್ ಅಲ್ಲಿ ಇರಿ ಅಂತ. ಸೊ ನಿಮ್ಗೇನ್ ಕೊಟ್ಟಿದಾರೋ, ನಿಮ್ಮ ಹತ್ರ ಏನಿದೆಯೋ ಅದರಿಂದ ಖುಷಿಯಾಗಿರಿ. Do not convert belonging of others. So ಬೇರೆಯವ್ರದನ್ನ ನಿಮ್ದು ಮಾಡ್ಕೊಳ್ಬೇಡಿ ಅಥವಾ ನೀವು ಬೇರೆಯವ್ರ ತರ ಇರೋದಕ್ಕೆ ಪ್ರಯತ್ನನ ಪಡಬೇಡಿ. You are very special ಅಂತ ಹೇಳ್ತಿದ್ದಾರೆ. ಆಗ್ಲೇ ಹೇಳ್ದಂಗೆ ಕಾರ್ಮಿಕ್ ಕನೆಕ್ಷನ್ ಇದೆ. ಸಾಕಷ್ಟು ಜನರು ದುಷ್ಟರು ನಿಮ್ಮ ಜೀವನದಲ್ಲಿ ತೊಂದರೆಯನ್ನ ಮಾಡ್ತಿದ್ದಾರೆ. ಶತ್ರುಗಳೆಲ್ಲರೂ ಒಂದಾಗಿದ್ದಾರೆ. ಆ ಶತ್ರುಗಳೆಲ್ಲರೂ ಒಂದಾಗಿ ಒಂದಷ್ಟು ಸಮಸ್ಯೆಯನ್ನ ಮಾಡ್ತಿದ್ದಾರೆ. ಎಲ್ರೂ ಕೈಗೆ ಕೈ ಜೋಡಿಸಿ ಒಂದಾಗಿ ನಿಂತಿದ್ದಾರೆ. ನಿಮ್ಮನ್ನ ಇಲ್ಲ ಅನ್ನಿಸ್ಬೇಕು ಅಥವಾ ಈ ಚಕ್ರವ್ಯೂಹದೊಳಗೆ ನೀವು ಉಸಿರು ಕಟ್ಟಿ ಇಲ್ಲ ಆಗಬೇಕು ಅನ್ನುವಂಥ ಪ್ರಯತ್ನನ ಪಡ್ತಿದ್ದಾರೆ, ಪಟ್ಟಿದ್ದಾರೆ, ಮುಂದಕ್ಕೂ ಪಡ್ತಾರೆ. ಆದರೆ ಗುರುಗಳಿಗೂ ಅಥವಾ ನೀವು ನಂಬಿರುವಂಥ ರಾಯರಿರ್ಬೋದು, ಬಾಬಾ ಇರ್ಬೋದು, ದತ್ತಾತ್ರೇಯರು ಇರ್ಬೋದು, ಯಾವುದೇ ರೀತಿಯ ಗುರುಗಳಾಗಿರ್ಬೋದು, ಅವರಿಗೂ ನಿಮಗೂ ಕೂಡ ಒಂದು ಅವಿನಾಭಾವ ಕಾರ್ಮಿಕ ಸಂಬಂಧ ಇದೆ. ಸೊ ಹಾಗಾಗಿ ಭಕ್ತರ ಒಂದು ಅಪೇಕ್ಷೆಯ ಮೇರೆಗೆ ಅಥವಾ ಭಕ್ತರಿಗೆ ಆ ಒಂದು ಸಲಹೆಯ ಮೇರೆಗೆ ಅಥವಾ ಭಕ್ತರಿಗೋಸ್ಕರನೇ ಗುರುಗಳು ಬಂದು ನಿಲ್ಲುವಂಥದ್ದು ಅಥವಾ ಭಕ್ತರಿಗೋಸ್ಕರ ಗುರುಗಳ ಜೊತೆ ಸಂಬಂಧ, ಕಾರ್ಮಿಕ ಸಂಬಂಧ ಅಂದ್ರೆ ಭಕ್ತ ಮತ್ತು ಭಗವಂತನ ನಡುವಿನ ಸಂಬಂಧದ ಬಗ್ಗೆ ಒಂದು ರೀತಿಯ ಋಣಾನುಬಂಧ ಇರುತ್ತೆ. ಸೊ ದೈವದ ಋಣ, ಗುರುವಿನ ಋಣ ಈ ಥರದಲ್ಲಿ. ಹಾಗಾಗಿ ಅವರು ನಿಮ್ಗೆ ಸಹಾಯನ ಮಾಡಕ್ಕೆ ಬರ್ತಾರೆ. ಎಲ್ಲರೂ ನಿಮ್ ಜೀವನದಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ಭೇಟಿಯಾಗಿದ್ದಾರೆ. ಕಾರಣ ಇಲ್ದಿರ ಯಾರು ನಿಮ್ ಜೀವನದಲ್ಲಿ ಬಂದಿಲ್ಲ, ಯಾರು ನಿಮ್ ಜೀವನದಿಂದ ಹೋಗಿಲ್ಲ. ನಿಮ್ ಜೀವನದ ಆಗು ಹೋಗುಗಳಲ್ಲಿ ಯಾವ ವ್ಯಕ್ತಿಗಳು ನಿಮ್ಮ ಜೊತೆ ಬಂದಿದ್ರು, ಇದ್ರು, ಏನೇನ್ ಪಾಠ ಕಲ್ಸ್ ಹೋದ್ರು, ಏನೇನ್ ತೊಂದ್ರೆ ಕೊಟ್ಟು ಹೋದ್ರು, ಏನೇನ್ ಒಳ್ಳೇದ್ ಮಾಡೋದ್ರು, ಎಲ್ಲದಕ್ಕೂ ಒಂದಲ್ಲ ಒಂದು ಕಾರ್ಮಿಕ್ ಕನೆಕ್ಷನ್ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಅದ್ಭುತಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದೆ, ನಡೆಯೋದ್ರಲ್ಲಿ ಬಾಕಿ ಇದೆ. ಸೊ ಇನ್ನಷ್ಟು ಮುಂದಿನ ದಿನಗಳಲ್ಲಿ ನಡೆಯುತ್ತೆ. ಅದನ್ನ ನೋಡಿ ಎಂಜಾಯ್ ಮಾಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಕಷ್ಟ ಆಗ್ತಾ ಇಲ್ಲ ನನ್ನ ಕೈಲಿ ಅಂತ ಅಂದ್ರೆ ಗುರುವಿನ ಆಶ್ರಯನ ಪಡ್ಕೊಳ್ಳಿ ಅಥವಾ ಗುರುಗಳ ಮನೆಯನ್ನ ತಲುಪಿ, ನಿಮ್ಗೆ ಆಶೀರ್ವಾದ ಸಿಗುತ್ತೆ, ಅಲ್ಲಿ ಸಹಾಯ ಸಿಗುತ್ತೆ ಅನ್ನುವಂಥದ್ದು ಇದೆ. ಗುರುವಿನ ಮನೆಗೆ ಹೋಗ್ತಿರೋ, ಗುರುವಿನ ಸನ್ನಿಧಾನಕ್ಕೆ ಹೋಗ್ತಿರೋ ನಿಮಗ್ ಬಿಟ್ಟಿದ್ದು. ಹಳೆ ಸಾಲನ ತೀರ್ಸ್ಬಿಟ್ಟು ಹಳೆ ಸಾಲನ ತೀರಿಸಿ ಅನ್ನುವಂಥದ್ದು ಇದೆ. ಹೊಸ ಸಾಲನ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಫಸ್ಟು ಹಳೇದು ಕರ್ಮ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ, ಆಮೇಲೆ ಹೊಸ ಕರ್ಮಕ್ಕೆ ಕೈ ಹಾಕಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ವಿಚಾರಗಳು ಗ್ರಹಗತಿಗಳಲ್ಲೂ ಕೂಡ ಬದಲಾವಣೆ ಅನ್ನೋದು ಬರ್ತಾ ಇದೆ. ಜೊತೆಗೆ ಒಂದಷ್ಟು ಗ್ರಹಗತಿಗಳಿಂದ ಸಮಸ್ಯೆಗಳು ಉಂಟಾಗ್ತಾ ಇದೆ, ಅದಕ್ಕೆ ಪರಿಹಾರನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಾಮ ಜಪನ ಮಾಡಿ, ಗುರುಗಳ ನಾಮ ಜಪನ ಮಾಡಿ ಅಥವಾ ಮಂತ್ರ ಜಪನ ಮಾಡಿ, ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗುವಂಥ ಸಮಯ, ನನ್ಸಾಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಗುರುಗಳು ನಿಮ್ಮ ಕನಸಿನ ಮುಖೇನ ನಿಮ್ಗೆ ಮಾಹಿತಿನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಪರಿಪೂರ್ಣವಾಗಿ ನಿಮ್ಮ ಗುರುಗಳನ್ನ ನಂಬಿ ಅನ್ನುವಂಥದ್ದು ಇದೆ. ಗುರುಗಳ ಆಶೀರ್ವಾದ ಕೂಡ ನಿಮ್ಗೆ ಇದೆ ಅನ್ನುವಂಥದ್ದು ಇದೆ. ಸೊ ಹೆಚ್ಚು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಧೈರ್ಯವಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಬಹಳಷ್ಟು ತೊಂದ್ರೆನ ಮಾಡ್ತಿದ್ದಾರೆ, ಸೊ ಅಂಥ ತೊಂದ್ರೆನೆಲ್ಲ ದೂರ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕು, ಐದು, ಐದು ಕಾರ್ಡ್. ಅಗೇನ್ ಇಲ್ಲಿ ಪವರ್ ಆಫ್ ಊದಿ ಇದೆ. ವಿಭೂತಿ ಎಲ್ಲ ರೀತಿಯ ಸಮಸ್ಯೆಗಳಿಗೂ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಸಮಸ್ಯೆನ ಬಗೆಹರಿಸ್ಕೊಡುತ್ತೆ. ದಿನಾಗ್ಲೂ ವಿಭೂತಿ ಧಾರಣೆ ಮಾಡಿ ಅನ್ನುವಂಥದ್ದು ಇದೆ. ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಮೊದಲನೇದು ಬದಲಾವಣೆ ಅನ್ನೋದು ಬರ್ತಾ ಇದೆ, ಚೇಂಜ್ ಬರ್ತಾ ಇದೆ. ಸೊ ಯಾವುದು ಪರ್ಮನೆಂಟ್ ಅಲ್ಲ, ಒಂದಲ್ಲ ಒಂದು ರೀತಿಲಿ ಬದಲಾವಣೆ ನಿಮ್ಮ ಜೀವನಕ್ಕೆ ಆಗ್ತಾ ಇದೆ. ಸೊ ಪಾಸಿಟಿವ್ ಆಗಿ ಇರಿ, ಪಾಸಿಟಿವ್ ಬದಲಾವಣೆ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಎರಡನೇದು, ಎಲ್ಲವೂ ಸರಿಯಾಗಿದೆ, ಎಲ್ಲ ಗುರುಗಳ ಆಶೀರ್ವಾದ ಇದೆ. ನಿಮ್ಮ guardian angels and ascending master ನಿಮ್ಗೆ ಪ್ರೊಟೆಕ್ಷನ್ ಅನ್ನ ಹಾಕಿದ್ದಾರೆ. ಪ್ರೊಟೆಕ್ಟೆಡ್ ಇದ್ದೀರಾ, ಚಿಂತೆ ಮಾಡಬೇಡಿ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಾಗುತ್ತೆ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸೊ ಕೃತಜ್ಞತಾ ಪೂರ್ವಕವಾಗಿ ಗುರುಗಳ ಆಶೀರ್ವಾದನ ನೀವು ಸ್ವೀಕಾರ ಮಾಡಿ. ಯಾಕೆಂದ್ರೆ ಅವ್ರು ನಿಮ್ಮನ್ನ ಸೋಲ್ ಲೆವೆಲಲ್ಲಿ ಚೂಸ್ ಮಾಡಿದ್ದಾರೆ, ನಿಮ್ಮಿಂದ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿಸ್ತಾರೆ. ನಿಮ್ಮ ಲೈಫ್ ಪ್ಲಾನ್ ಏನಿದೆ ಅದು ದೈವ ನಿರ್ಣಯದ ರೀತಿಲಿ ನಡೆಯುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಒಂಟಿ ಅಲ್ಲ ಅನ್ನುವಂಥದ್ದು ಕೂಡ ಇದೆ. ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸದ್ಯಕ್ಕೆ ಪ್ರೆಸೆಂಟ್ ಎನರ್ಜಿಲಿ ಇರಿ ಅನ್ನುವಂಥದ್ದು ಇದೆ. ನಾಳೆ ಅನ್ನೋದು ಮಿತ್ತು, ಇವತ್ತು ಅಷ್ಟೇ ಸತ್ಯ. ಸೊ ಯಾವಾಗಲೂ ಸದ್ಯದ ಪರಿಸ್ಥಿತಿ ಅಥವಾ ಕರೆಂಟ್ ಎನರ್ಜಿಲಿ ಇರಿ. ನಾಳೆ ಅನ್ನುವಂಥ ಭವಿಷ್ಯನ ಯೋಚನೆ ಮಾಡ್ತಾ <laughs> ಇವತ್ತಿನ ಒಳ್ಳೆಯ ಭವಿಷ್ಯನ ಹಾಳು ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ ಒಳ್ಳೆಯದಾಗಲಿ. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ? ಕರ್ಮ ಇದೆ. ಸೊ ಈ ಕರ್ಮ ಅನ್ನೋದು ನಿಮಗೆ ಪನಿಷ್ಮೆಂಟ್ ಅಲ್ಲ, ಒಂದು ರೀತಿ ಟ್ರೀಟ್ಮೆಂಟ್ ಇದ್ದಂಗೆ. ಎಲ್ಲ ಕ್ಲಿಯರ್ ಆಗ್ತಾ ಇದೆ. ನಿಮ್ಮ ಕರ್ಮ ಕ್ಲಿಯರ್ ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ಒಳಿತು ಅನ್ನೋದು ಬರುತ್ತೆ. ಸೊ ಸದ್ಯಕ್ಕೆ ಯೋಚನೆ ಮಾಡಬೇಡಿ. ಕಟ್ ಕ್ಲಿಯರ್ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ನ ಎಂಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.